Hello guys, welcome back to my YouTube channel, Priya ediga YouTube channel. So ಎಲ್ರಿಗೂ ಹ್ಯಾಪಿ ಗೌರಿ ಹಬ್ಬ. ಇವತ್ತು ನಮ್ಮ ಮನೇಲಿ ಗೌರಿ ಕೂರಿಸ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ನಮ್ಮ ಮನೇಲಿ ಹೇಗೆ ಗೌರಿ ಕೂರಿಸ್ತೀವಿ, ಹೇಗೆ ಗೌರಿ ತರ್ತೀವಿ, ಹೇಗೆಲ್ಲ ಇರುತ್ತೆ ಅಂತೇಳಿ ತೋರಿಸ್ಕೊಡ್ತೀನಿ. ಸೊ ನಮ್ಮನೇಲಿ ಕೂರಿಸೋದು ಚಪ್ರದ ಗೌರಿ ಅಂತ ಹೇಳಿ. ಸೊ ಚಪ್ರ ಹಾಕಿ ಈ ಥರ ಚಪ್ರದೊಳಗಡೆ ಗೌರಿ ಕೂರಿಸೋದು. ನಮ್ಮ ಅಪ್ಪಾಜಿ ಬಾಳೆ ಗಿಡ ಕಡ್ಕೊಬಂದು ಅಂದರೆ ಬಾಳೆ ಮರನೇ ಕಡ್ಕೊಬಂದುಬಿಟ್ಟಿದ್ದಾರೆ. ಸೊ ಆದರೂ ಓಕೆ, ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಗೌರಿ ಕೂರಿಸೋದು, ಗೌರಿ ತರೋದು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಗೌರಿಗೆ ಈ ಸ್ಯಾರಿ ರೆಡಿ ಮಾಡಿ ಇಟ್ಟಿದ್ದೀನಿ, ಅದೇ ಸ್ಯಾರಿನ ಹಾಕೋದು. ಸೊ ನಾನು ಇದನ್ನು ವರಮಹಾಲಕ್ಷ್ಮಿಗೆ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಹಾಕಿದ್ದೆ. ಸೊ ನಮ್ಮ ಅಪ್ಪಾಜಿ ಇದೇ ಇರಲಿ ಅಂತೇಳಿ ಇವಾಗ ಇದನ್ನು ಹಾಕಿದ್ದಾರೆ. ಆಮೇಲೆ ಗೌರಮ್ಮನ ತರಲಿಕ್ಕೆ ಈ ಥರ ರೆಡಿ ಮಾಡಿ ಇಟ್ಕೋತೀವಿ. ಸೊ ಬಾವಿ ಕಟ್ಟೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಅಲ್ಲಿರೋ ನೀರನ್ನು ತುಂಬ್ಕೊಬಂದು ಸೊ ಇಲ್ಲಿ ಬಂದು ಚಪ್ರದಲ್ಲಿ ಕೂರಿಸೋದು ನಾವು. ಸೊ ಇಷ್ಟು ರೆಡಿ ಮಾಡಿ ಇಟ್ಟಿದ್ದಾರೆ ಅಮ್ಮ ಇವಾಗ. ಸೊ ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ. ಫ್ರೆಶ್ ಅಪ್ ಆಗಿಬಿಟ್ಟು ಗೌರಿ ನೆಕ್ಸ್ಟ್ ಹೇಗೆಲ್ಲ ತರ್ತೀವಿ, ಕೂರಿಸೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅಮ್ಮ ಇವಾಗ ಅಡುಗೆ ಮಾಡ್ತಿದ್ದಾರೆ. ಸೊ ಸ್ವಲ್ಪ ಹೆಲ್ಪ್ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು 5:30ಗೆ ಗೌರಿ ತರಬೇಕು ಅಂತ ಹೇಳಿ ಇರೋದಂತೆ ಅಪ್ಪಾಜಿ ಹೇಳ್ತಾಯಿದ್ರು. ಸೊ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡು ಹೋಗಬೇಕು. ಬಾವಿ ಕಟ್ಟೆ ಸ್ವಲ್ಪ ದೂರ ಆಗುತ್ತೆ ನಮಗೆ. ಸೊ ಅಲ್ಲೇ ಅಕ್ಕಪಕ್ಕದ ಮನೆಯವರೆಲ್ಲರೂ ಸೇರಿಬಿಟ್ಟು ಅಲ್ಲಿ ಹೋಗ್ತಾ ಇರೋದು. ಸೊ ತೋರಿಸ್ತೀನಿ ನಿಮಗೆ ಅಲ್ಲಿ ಹೇಗಿರುತ್ತೆ ಅಂತ ಹೇಳಿ. ಓಕೆ.
ಹೇ ಗಾಯ್ಸ್, ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಸೊ ಹಾಗಾಗಿ ನಮಗೆ ಊರೊಳಗಡೆ ಹೋಗಿ ಗೌರಿ ತೊಗೊಬರೋಕ್ಕಾಗಿಲ್ಲ. ಹಾಗಾಗಿ ನಮ್ಮದೇ ಮನೆಯಲ್ಲಿ ಹಿಂದ್ಗಡೆ ಬೋರ್ವೆಲಲ್ಲಿ ಗೌರಿ ತೊಗೊಬಂದ್ವಿ. ಸಿಕ್ಕಾಪಟ್ಟೆ ಮಳೆ, ಛತ್ರಿ ಹಿಡ್ಕೊಂಡು ಕಷ್ಟಪಟ್ಕೊಂಡು ಗೌರಿಗೆ ನೀರು ತುಂಬಿಸ್ಕೊಂಬಂದಿದ್ದು ತುಂಬಾ ಕಷ್ಟ ಆಯಿತು. ಸೊ ಸರಿಯಾಗಿ ವೀಡಿಯೋ ಕೂಡ ಮಾಡೋಕ್ಕಾಗಿಲ್ಲ ನನಗೆ. ಆ್ಯಂಡ್ ನಾವು ಸಣ್ಣವರೆಲ್ಲ ಇರುವಾಗ ಅಜ್ಜಿ ಮನೆಗೆ ಹೋಗಿ ಅಜ್ಜಿ ಮನೆ ಹತ್ರ ಗೌರಿ ತೊಗೊಬರೋದು, ಬಾವಿ ಕಟ್ಟೆಯಲ್ಲಿ ಎಲ್ಲ ಮನೆಯವರು ಬರ್ತಿದ್ರು, ಅಲ್ಲಿ ತುಂಬಾ ಚೆನ್ನಾಗಿರ್ತಾಯಿತ್ತು. ಸೊ ಇವಾಗ ಹೆಂಗಾಗಿದೆ ಅಂದರೆ ನಮ್ಮ ನಮ್ಮ ಮನೆಗಳಲ್ಲಿ ನಾವೇ ನೀರಿದ್ದಲ್ಲಿ ತುಂಬ್ಕೊಂಬರೋದಾಗಿದೆ. ಸೊ ಈ ಥರ ತುಂಬಿಕೊಂಡು ಮನೆ ಒಳಗಡೆ ತೊಗೊಂಬರ್ಬೇಕು. ಸೊ ನಮ್ಮಮ್ಮನೇ ಪ್ರತಿ ವರ್ಷವೂ ತೊಗೊಬರೋದು. ಸೊ ನಾನು ಮದುವೆ ಆದಮೇಲೆ ನಾನು ತೊಗೊಬರ್ತೀನಿ. ಈ ವರ್ಷ ಆಲ್ಮೋಸ್ಟ್ ಸ್ವಲ್ಪ ಅಮ್ಮಂಗೆಲ್ಲ ಹೆಲ್ಪ್ ನಾನೇ ಮಾಡಿರೋದು. ಚಪ್ರಕ್ಕೆಲ್ಲ ಪ್ರತಿ ವರ್ಷ ಅಪ್ಪಾಜಿ, ನಾನು, ನಮ್ಮಣ್ಣ ಹೆಲ್ಪ್ ಮಾಡ್ತೀವಿ. ಸೊ ಈ ವರ್ಷವೂ ಹಾಗೇನೆ ಸೇಮ್ ಅದೇ ಥರನೇ ಚಪ್ರ ಈ ಥರ ತಗೊಬಂದು ಇಟ್ಕೊಂಡು ಆಮೇಲೆ ಪೂಜೆ ಮಾಡಿ ಚಪ್ರದೊಳಗಡೆ ನೀಟಾಗಿ ಕೂರಿಸ್ಬೇಕು. ಸೊ ಫೈನಲ್ ಆಗಿ ಈ ಥರ ರೆಡಿ ಮಾಡಿ ಕೂರಿಸಿದ್ದೀವಿ ಗೌರಿನ. ಹಾರ ಎಲ್ಲ ಹಾಕಿ, ಬಂಗಾರ ಏನಾದರೂ ಇದ್ದರೆ ಒಡವೆಗಳನ್ನ ಹಾಕಿ ನೀಟಾಗಿ ಕೂರಿಸಿ ಪೂಜೆ ಎಲ್ಲ ಮಾಡೋದಿದೆ. ಸೊ ಅಡುಗೆ ಮಾಡಿ ಊಟಕ್ಕೆಲ್ಲ ಬಡಿಸಿ ಆಮೇಲೆ ಊಟ ಮಾಡೋದಿದೆ. ಸೊ ಈ ಥರ ಕೂರಿಸ್ತೀವಿ. ಪಕ್ಕದಲ್ಲಿ ಅಮ್ಮನವರು ಇಡಬೇಕು. ಸೊ ಹಾಗಾಗಿ ಪಕ್ಕದಲ್ಲಿರೋದು ಚಿಕ್ಕದು ಪುಟಾಣಿದು ಅಮ್ಮನವರು ಅಂತ ಹೇಳ್ತೀವಿ, ಅವ್ರನ್ನ ಕೂರಿಸಿರೋದು.
ಗಾಯ್ಸ್, ಪೂಜೆ ಎಲ್ಲ ಆಯಿತು. ಈ ಥರ ಕೂರಿಸಿದ್ದೀವಿ.
ಸೊ ಸೀರೆ ಎಲ್ಲ ಉಡ್ಸಿರೋದು ನಾನೇ, ಹಾರ ಎಲ್ಲ ಹಾಕಿ.
ನಮ್ಮ ಕಡೆ ಹೀಗೇನೆ ಕೂರಿಸೋದು ಗೌರಿನ.
ಸೊ ಅಮ್ಮನ ಜೊತೆ ನಾನು ಸೇರಿ ಈ ವರ್ಷ ಹೆಲ್ಪ್ ಮಾಡಿದ್ದೀನಿ.
ಸೊ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.
ಹೋದ ವರ್ಷ ಎಲ್ಲ ನಾನು ಇಷ್ಟು ಹೆಲ್ಪ್ ಮಾಡ್ತಿರ್ಲಿಲ್ಲ, ಪಾಪ ಅಮ್ಮನೇ ಎಲ್ಲ ಮಾಡ್ತಿದ್ರು.
ಆ್ಯಂಡ್ ನಿಮ್ಮ ಕಡೆ ಹೇಗೆ ಗೌರಿ ಕೂರಿಸೋದು ಅಂತ ಹೇಳಿ ಕಮೆಂಟ್ಸ್ ಮಾಡಿ.
ಸೊ ಈ ವರ್ಷ ನಾನು ನೆಕ್ಸ್ಟ್ ಇಯರಿಂದ ನಾನೇ ಮಾಡಬೇಕು ಅಂತ ಅಂದು, ಅಮ್ಮ ನೀನು ನೋಡ್ಕೊಬಂದು ನನ್ನ ಜೊತೆನೇ ಅಂತ ಹೇಳಿ ಅಮ್ಮ ಹೆಲ್ಪ್ ಮಾಡೋಕ್ಕೆ ಹೇಳಿದರು.
ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಗೌರಿ ಹಬ್ಬ.
ಸೊ ಹಂಗಾಗಿ ಹೆಲ್ಪ್ ಮಾಡ್ತಿದ್ದೆ. ತುಂಬಾ ಚೆನ್ನಾಗಾಗಿದೆ. ಸೊ ಲಾಸ್ಟ್ ಇಯರು ನಾವು ಇದೇ ಥರ ಕೂರಿಸಿದ್ವಿ. ಅಮ್ಮ ಲಾಸ್ಟ್ ಇಯರ್ದು ತುಂಬ ಚೆನ್ನಾಗಿದೆ, ಅದೇ ಥರನೇ ಕೂರಿಸೋಣ ಅಂತ ಹೇಳಿ ಸೊ ಅದೇ ಥರನೇ ಕೂರಿಸಿದ್ವಿ. ಸೊ ಫೈನಲಾಗಿ ಈ ಥರ ಅಡುಗೆ ಎಲ್ಲ ಮಾಡಿಬಿಟ್ಟು ಕೊನೆಗೆ ಎಡೆ ಇಟ್ಟು ಹಣ್ಣು ಕಾಯಿ ಅಣ್ಣನೇ ಪೂಜೆ ಮಾಡ್ದ. ಲಾಸ್ಟ್ ಇಯರು ಅಣ್ಣನೇ ಮಾಡಿದ್ವು. ಮುಂಚಿನ ಇಯರೆಲ್ಲ ಅಪ್ಪಾಜಿ ಮಾಡ್ತಾಯಿದ್ರು. ಸೊ ಈ ವರ್ಷ ಎಲ್ಲ ಅಣ್ಣನೇ ಮಾಡ್ತಿದ್ದಾನೆ. ಸೊ ಪೂಜೆ ಎಲ್ಲ ಆಯಿತು. ಮುಂಚೆ ಎಲ್ಲ ಕಾಯ್ತಾ ಕೂತ್ಕೋತಿದ್ವಿ ಸಣ್ಣವರಿರುವಾಗ, ಎಷ್ಟೊತ್ತಿಗೆ ಊಟ ಹಾಕ್ತಾರೆ, ಎಷ್ಟೊತ್ತಿಗೆ ಕಡಲೆ ಕೊಡ್ತಾರೆ, ಎಷ್ಟೊತ್ತಿಗೆ ಕಜ್ಜಾಯ ಕೊಡ್ತಾರೆ ಅಂತೇಳಿ. ಸೊ ಈ ವರ್ಷವೂ ಅದೇ ನೆನಪಾಯಿತು ನಮಗೆ. ಸೊ ಹಂಗಾಗಿ ಕಾಯ್ತಾ ಇದ್ವಿ ನಾನು ನನ್ನ ತಂಗಿ ಎಲ್ಲ, ಎಷ್ಟೊತ್ತಿಗೆ ಮುಗಿಯುತ್ತೆ, ಎಷ್ಟೊತ್ತಿಗೆ ಊಟ ಆಗುತ್ತೆ ಅಂತೇಳಿ. ಸೊ ತುಂಬಾ ಹಶ್ವಾಗಿತ್ತು, ಎಲ್ರಿಗೂ ಹಶ್ವಾಗಿತ್ತು. ಯಾಕೆಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಅಡುಗೆ ಆದಮೇಲೆ ಊಟ ಮಾಡೋದು ತುಂಬಾ ಇದಾಯಿತು. ಅಡುಗೆ ಕೂಡ ಲೇಟ್ ಆಯಿತು ಮನೆಯಲ್ಲಿ. ಸೊ ಮಿಕ್ಕಿರೋದೆಲ್ಲ ನಾವೇ ಮಾಡ್ಕೋಬೇಕು, ಅಮ್ಮ, ನಾನು, ನನ್ನ ತಂಗಿ ಕೂಡ ಬಂದಿದ್ಲು. ಸೊ ಹಾಗಾಗಿ ಲೇಟ್ ಆಯಿತು. ಪೂಜೆ ಎಲ್ಲ ಆಯಿತು, ಇನ್ನೇನು ಊಟ ಮಾಡೋದಷ್ಟೇ ಬಾಕಿ. ಸೊ ಗಾಯ್ಸ್, ನಿಮ್ಮ ಕಡೆ ಎಲ್ಲ ಹೇಗೆ ಗೌರಿ ಕೂರಿಸ್ತೀರಾ, ನಿಮ್ಮ ಕಡೆ ಎಲ್ಲ ಪೂಜೆ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಎಲ್ರಿಗೂ. ಸೊ ನನಗಂತೂ ಟೆಂಪಲ್ ವ್ಯೂ ಕಾಣಿಸ್ತಾ ಇತ್ತು, ಒಂಥರ ದೇವಸ್ಥಾನದಲ್ಲಿ ದೇವರು ಅಮ್ಮನವ್ರು ಕೂತಿರೋ vibe ಕಾಣಿಸ್ತಾ ಇತ್ತು. ಸೊ ನಿಮ್ಗೆಲ್ರಿಗೂ ಹಾಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನೂ ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಾಗಿದೆ, ದೇವಸ್ಥಾನದಲ್ಲಿ ಅಮ್ಮನವ್ರನ್ನ ಕೂರಿಸ್ದಂಗೆ ಆಗಿದೆ ಅಂತ ಹೇಳಿ. ನಿಜವಾಗ್ಲೂ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಕೂರಿಸ್ತಾರೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ. ಆ್ಯಂಡ್ ನಮ್ಮ ಕಡೆ ಈ ಕಡೆ ಮಲೆನಾಡಲ್ಲಿ ಇದೇ ಥರನೇ ಕೂರಿಸೋದು. ಚಪ್ರ ಹಾಕಿ ಅರಮನೆ ಗೌರಿನ ಚಪ್ರ ಹಾಕಿ ಚಪ್ರದೊಳಗಡೆ ಈ ಥರ ಕೂರಿಸೋದು. ಸೊ ನಾವು ಈ ಕಡೆ 1 to 5 days ಹಂಗೆಲ್ಲ ಇಡ್ತೀವಿ. 1 ಡೇಸ್ ಇಲ್ಲ 3 ಡೇಸ್ ಇಲ್ಲ 5 ಡೇಸಿಗೆ ಬಿಡೋದು ಗೌರಿನ. ಈ ಸರಿ ನಮ್ಮೂರಲ್ಲಿ 4 ಡೇಸ್ ಅಂತ ಹೇಳ್ತಾಯಿದ್ರು ಅಂತ ಅಪ್ಪಾಜಿ ಹೇಳ್ತಾಯಿದ್ರು. ಸೊ ಅಂದರೆ ಫ್ರೈಡೇ ಬರುತ್ತೆ, ಇನ್ನು ಗುರುವಾರ ಮುಹೂರ್ತ ಇಲ್ಲ ಅಂತ ಏನೋ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಫ್ರೈಡೇ ಬಿಡ್ತಾಯಿದ್ದೀವಿ. 4 ಡೇಸ್ ಆಗತ್ತೆ ಅಲ್ಲಿಗೆ. ಬಿಡೋ ದಿನ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡಾಗಿರುತ್ತೆ. ನಮಗೆ ಅದೇ ಬಿಡೋ ದಿನವೇ ಸ್ವಲ್ಪ ಜೋರಾಗಿರಿ ಹಬ್ಬ ಮಾಡ್ತೀವಿ ನಾವು. ಸೊ ನಿಮ್ಮ ಕಡೆ ಎಲ್ಲ ಎಷ್ಟು ದಿನಕ್ಕೆ ಬಿಡ್ತಾರೆ, ಹೇಗಿಡ್ತಾರೆ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ.
ಗಾಯ್ಸ್, ದೇವರಿಗೆ ಎಡೆ ಇಟ್ಟಿರೋದನ್ನು ನಾವೇ ತಿನ್ನಬೇಕಂತ ಹೆಣ್ಮಕ್ಳು. ಸೊ ನಾನು ನನ್ನ ತಂಗಿ ತಿಂತಾ ಇದ್ದೀವಿ. ನಮ್ಮ ಮಮ್ಮಿ ಏನೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಆದರೆ ಯಾರು ಕಣ್ಣಾಕ್ಬೇಡಿ, ಹೊಟ್ಟೆ ಹಾಳಾಗುತ್ತೆ ನಂದು. ಚಕ್ಲಿ ಮಾಡಿದ್ದಾರೆ, ಕೋಸು ಪಲ್ಯ ಮಾಡಿದ್ದಾರೆ, ಇದೇನೆ ಕೋಸಂಬರಿ ಮಾಡಿದ್ದಾರೆ, ಪಲ್ಯ ಅದು ಕಡಲೆ ಪಲ್ಯ ಮಾಡಿದ್ದಾರೆ. ಇದಕ್ಕೆ ನಮ್ಮ ಕಡೆ ಕಜ್ಜಾಯ ಅಂತ ಹೇಳ್ತೀವಿ. ಸೊ ಯಾರೆಲ್ಲ ಮಲೆನಾಡೋರು ಇದ್ದೀರಾ ಕಮೆಂಟ್ಸ್ ಮಾಡಿ. ಸೊ ಇದು ಪಾಯಸ, ಇದು ನಾನೇ ಮಾಡಿರೋದು. ಅದು ಬೂಂದಿ ಕಾಳು ಅಣ್ಣನ ಫ್ಯಾಕ್ಟ್ರಿಲಾಗಿರೋದು. ಸೊ ಅನ್ನ ಸಾಂಬಾರೆಲ್ಲ ಅಮ್ಮನೇ ಮಾಡಿರೋದು.
ಹೇ ಗಾಯ್ಸ್, ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಡೇ 2 ಗೌರಿ ಹಬ್ಬ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye. Once again happy Gauri habba.